ಚಿತ್ರಾಕ್ಷಿ ತೆಗ್ಗು ಇಂಬೆರ್ದ್ ನನ ದುಂಬುಗು ಪಕ್ಕಿಲೆ ಬುಲಿಪು ಪನ್ಪಿನ ಕಬಿತೆ.
ಮಾತೆರೆಗ್ಲ ಪುಡ್ಯೊನ್ವೆ. ಎನ್ನ ಕಬಿತೆದ ತರೆಬರವು ಪಕ್ಕಿಲೆ ಬುಲಿಪು. ರಂಗಾಯಿ ಬಾನೊರ್ಮೆ ಪಕ್ಕಿಲೆ ಚಿಲಿಪಿಲಿ, ಕಿನ್ನಿಲು ತೆಲಿಪುವ ಕಣ್ಣು ಬುಲಾದ್ ಪಿಲಿಪಿಲಿ. ರಂಗಾಯಿ ಬಾನೊರ್ಮೆ ಪಕ್ಕಿಲೆ ಚಿಲಿಪಿಲಿ, ಕಿನ್ನಿಲು ತೆಲಿಪುವ ಕಣ್ಣು ಬುಲಾದ್ ಪಿಲಿಪಿಲಿ. ಪಚ್ಚೆ ಪಚ್ಚೆ ಗೆಲ್ಲ ನಡುಟೆ ಕಟ್ಟಿಯ ಅವೆನ ಇಲ್ಲನೆ, ಪಜಿರ್ ಕನತ ಪೊಲ್ಲುವ ತುಯ್ಯರ ಅವೆತ ಪೊರ್ಲುನೆ. ಪಚ್ಚೆ ಪಚ್ಚೆ ಗೆಲ್ಲ ನಡುಟೆ ಕಟ್ಟಿಯ ಅವೆನ ಇಲ್ಲನೆ, ಪಜಿರ್ ಕನತ ಕನತ ಪೊಲ್ಲುವ ತುಯ್ಯರ ಅವೆತ ಪೊರ್ಲುನೆ. ಮುಗಿಯಂದಿ ಆಸೆ ನರಮಾನಿನ ಕರ್ತು ಪಾಡಿಯೇ ಪುಡಮಿಡೆ, ಓಲು ನಿಲೆ ಉಂಡು ನನ ಕುಲ್ಲರ ಅವಿಕೆ ಬೆಚ್ಚೊಡೆ. ಮುಗಿಯಂದಿ ಆಸೆ ನರಮಾನಿನ ಕರ್ತು ಪಾಡಿಯೇ ಪುಡಮಿಡೆ, ಓಲು ನಿಲೆ ಉಂಡು ನನ ಕುಲ್ಲರ ಅವಿಕೆ ಬೆಚ್ಚೊಡೆ. ಮಾಜಿಂಡು ಪಕ್ಕಿಲೆನ ಪೊರ್ಲ ತೆಲಿಕೆದ ದುನಿಪು, ಕೇಂಡಿ ಜತ್ತ ಆಯನ ಕೆಬಿಕ್ ಪಕ್ಕಿಲೆನ ಬೇನೆದ ಬುಲಿಪು. ಮಾಜಿಂಡು ಪಕ್ಕಿಲೆನ ಪೊರ್ಲ ತೆಲಿಕೆದ ದುನಿಪು, ಕೇಂಡಿ ಜತ್ತ ಆಯನ ಕೆಬಿಕ್ ಪಕ್ಕಿಲೆನ ಬೇನೆದ ಬುಲಿಪು. ಮತಿ ದಾಂತಿನ ನರಮಾನಿನ ಆಸೆದ ನಲಿಪು, ಆ ದೇವಿರೆ ಮತಿ ಕೊರಡು ಅವ್ವೆ ಕೈ ಮುಗಿದು ನಟ್ಟುನ ಮದಿಪು. ಮತಿ ದಾಂತಿನ ನರಮಾನಿನ ಆಸೆದ ನಲಿಪು, ಆ ದೇವಿರೆ ಮತಿ ಕೊರಡು ಅವ್ವೇ ಕೈ ಮುಗಿದು ನಟ್ಟುನ ಮದಿಪು. ಸೊಲ್ಮೆಲು.
ಪೊರ್ಲ ಕಬಿತೆನ್ ಪಟ್ಟಿನ ಚಿತ್ರಾಕ್ಷಿ ತೆಗ್ಗುಂಬೆರೆಗ್ ಸೊಲ್ಮೆಲು.